Hi hello friends, ಎಲ್ಲರೂ ಹೇಗಿದ್ದೀರಾ? Welcome back to my new vlog. ಹೊಸದುರ್ಗಕ್ಕೆ ಹೊರಟಿದ್ದೀವಿ ಊರಿಗೆ, ಅದಕ್ಕೋಸ್ಕರ ನಾನು ಬ್ಯಾಗ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಊರಿಗೆ ಹೋಗಬೇಕಾಯ್ತು. ಯಾಕೋ ಪಾಪಗೂ ಸ್ವಲ್ಪ ಅಲರ್ಜಿ ಗುಳ್ಳೆ ಥರ ಆಗಿಬಿಟ್ಟಿತ್ತು, ಅದಕ್ಕೆ ಹಾಸ್ಪಿಟಲಿಗೆ ಹೋಗಿ ಬರೋಣ ಅಂತ. ಹಾಗೇ ಮತ್ತು ಏನಪ್ಪ ಅಂತಂದರೆ ನನಗೂ ಯಾಕೋ ಹೋಗಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಹೊರಟಿದ್ದೀನಿ. ನೋಡಿ, ನನ್ನ ಔಟ್ಫಿಟ್ ಹೀಗಿದೆ ನೋಡಿ, ಈ ಥರ ಇದೆ ಡ್ರೆಸ್ಸು. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾವ ಹಬ್ಬದ ದಿನ ಹಾಕ್ಕೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಹಾಕ್ಕೊಂಡಿದ್ದೀನಿ. ಬನ್ನಿ, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅನ್ನ ಮಾಡಿದ್ದೀನಿ, ಮತ್ತು ಸಾಂಬಾರು ಸಹ ಇದೆ. ಇವಾಗ ಅನ್ನ ಸಾಂಬಾರು ಊಟ ಮಾಡ್ಕೊ. ಹಾಗೇ ಇಲ್ಲಿ ಅವರೆಕಾಯಿನೂ ಸಹ ತೊಗೊಂಡಿದ್ದೀನಿ ನೋಡಿ, ಅವರೆಕಾಯಿನೂ ಸಹ ತೊಗೊಂಡಿದ್ದೀನಿ. ಇವಾಗ ರೆಡಿ ಆಗಿದ್ದೀವಿ, ಹೋಗದೆ ಇವಾಗ ಬನ್ನಿ ಹೋಗೋಣ. ಔಟ್ಫಿಟ್ಟಲ್ಲಿ ತೆಗೆದಿರೋ ಫೋಟೋಸ್ನು ಸಹ ಅಪ್ಲೋಡ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದ್ದು ಅಂತ. ನೋಡಿ, ಇದೆ ನಮ್ಮ ಔಟ್ಫಿಟ್. ಇವತ್ತು ನಾವು ಈ ಥರ ಮೂರು ಜನ ರೆಡಿ ಆಗಿದ್ವಿ. ನಮ್ಮ ಮನೆಯವ್ರು ದಾವಣಗೆರೆಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ. ಹಾಗೆ ನಾವು ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹೊಳಲ್ಕೆರೆ ಬಸ್ಸಲ್ಲಿ ವಿಡಿಯೋನ ಸ್ವಲ್ಪ ತೊಗೊಂಡೆ ಕ್ಲಿಪ್ನ. ಹಾಗೆ ಹೊಸದುರ್ಗಕ್ಕೆ ಹೊಸದುರ್ಗಕ್ಕೆ ಬಂದಿರೋ ಬಸ್ಸಲ್ಲಿ ಸಹ ಪಾಪ ಮಲ್ಕೊಂಡ್ಬಿಟ್ಟಿದ್ಲು ನೋಡಿ. ಫುಲ್ಲು ನಿದ್ದೆ, ಅವಳು ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ಲು, ಅದಕ್ಕೋಸ್ಕರ ಮಲಗಿದ್ದಾಳೆ. ನೋಡಿ, ಈ ಥರ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈ ಸಲ ಫ್ರೀ ಇತ್ತು ಬಸ್ಸು, ಮಾತ್ರ ರಶ್ ಇರಲಿಲ್ಲ ಹೊಸದುರ್ಗಕ್ಕೆ ಹೋಗೋ ಬಸ್ಸು. ಹಾಗೆಯೇ ನಾನು ಕಾಲೇಜಲ್ಲಿ, ನಾನು ಯಾವ ಕಾಲೇಜಲ್ಲಿ ಓದಿದ್ದೆ ಅನ್ನೋದು ತೋರಿಸ್ಬೇಕು ಅಂತ ಇದ್ದೆ. ನಾವಿಲ್ಲೆಲ್ಲ ಬಂದು ನಮಗೆ ಊಟಕ್ಕೆ ಬಿಟ್ಟಾಗ ಇಲ್ಲೆಲ್ಲ ಬರೋಕ್ಕೆ ಒಂಥರ ಭಯ ಆಗ್ತಿತ್ತು. ಏನಾದರೂ ಜೆರಾಕ್ಸು ಅದು ಇದು ಇದ್ದರೆ ಮಾತ್ರ ಬರ್ತಾಯಿದ್ವಿ, ಅದು ಬಿಟ್ಟರೆ ಭಯ ಆಗ್ತಾಯಿತ್ತು ಇಲ್ಲೆಲ್ಲ ಬರೋಕ್ಕೆ, ಎಲ್ಲಿ ಮಿಸ್ ಬೈತಾರೋ ಮತ್ತು ಅಂತ. ನೋಡಿ, ನಾನು ಇದೇ ಕಾಲೇಜಲ್ಲಿ ಓದಿದ್ದು, ಜೂನಿಯರ್ ಕಾಲೇಜಲ್ಲಿ. ನೋಡಿ, ಅಲ್ಲಿ ಪಾನಿಪುರಿ ಗಾಡಿ ಇದೆಯಲ್ಲ, ಅಲ್ಲಿ ಪಾನಿಪುರಿನ ತಿಂತಾಯಿದ್ವಿ ಯಾವಾಗಲೂ. ಇಲ್ಲಿಂದ ಇಲ್ಲಿ ತನಕನೂ ಇದೆ.
ಚುಂಚು ಇಲ್ಲ ನಡಿ,
ಹಾಗೆ ಬಸ್ ಇಳಿದು ಮನೆಗೆ ಬಂದ್ವಿ.
ಹಾಸ್ಪಿಟ್ಲಿಗೆ ಹೋಗಿದ್ದಾಳೆ. ಹಾಂ ಹಾಂ ಹತ್ತು, ಹ್ಞೂ ಹತ್ತು. ಹಾಂ ಇಲ್ಲ ದಬ್ಬಲ್ಲ, ನಡಿ ನಡಿ.
ಹಾ ಹಾ ಏ ಊಟದು ಬೈ.
ಯಾರು ತಂದಿದ್ದು?
ಮಮ್ಮ.
ಚೆನ್ನಾಯ್ತಾ? ಕೆಮ್ಮಿ ಎಮ್ಮಿನ ಅಲ್ಲಿ ತೋರಿಸು. ಚೆನ್ನಾಯ್ತಾ? ತಿನ್ನು ಒಂದ್ಸಲ. ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನನ್ನ ನಮ್ಮ ಅಪ್ಪಾಜಿ ಊರಿಂದ ಸ್ವಲ್ಪ ಜಾತ್ರೆದ ವಿಡಿಯೋ ಕಳಿಸ್ಕೊಂಡಿದ್ದೆ, ಅದು ಅಟ್ಯಾಚ್ ಮಾಡಿದ್ದೀನಿ ನೋಡಿ. ನಾವು ಈ ಜಾತ್ರೆ ದಿನವೇ ಅಂತೆ ಹುಟ್ಟಿದ್ದು. ನನಗಂತೂ ಈ ದೇವ್ರು ತುಂಬಾ ಸ್ಪೆಷಲ್ಲು. ನನಗೇನೋ ಒಂಥರ ಭಕ್ತಿ ಎಲ್ಲ ದೇವ್ರ ಮೇಲೂ ಇದೆ, ಹಾಗಂತ ಇಲ್ಲ ಅಂತಲ್ಲ. ಈ ದೇವ್ರು ಮಾತ್ರ ನನಗೆ ಸ್ಪೆಷಲ್ಲು ನಮ್ಮೂರಲ್ಲಿ. ಹಾಗೆ ಇದು ಮಾರ್ಚಂಬಿ ದೇವರು ಅಂತೇಳಿ ಮೊನ್ನೆ ಹಬ್ಬ ಆಯಿತು ಜಾತ್ರೆ ಬಂದರೆ ಭಾನುವಾರ. ಅದಾದಮೇಲೆ ಊರು ಆಚೆ ಬರ್ತಾರೆ, ಅದನ್ನ ಸ್ವಲ್ಪ ಅಟ್ಯಾಚ್ ಮಾಡಿದ್ದೀನಿ.